ಮಳೆಗಾಲದ ಮೊದಲು 2 ತಿಂಗಳು ಮುಗಿದು ಆಗಸ್ಟ್ ಕಾಲಿಟ್ಟಿದ್ದು, ಮೀನುಗಾರಿಕೆ ಆರಂಭಕ್ಕೆ ದಿನಗಣನೆ ಶುರುವಾಗಿರುವಂತೆಯೇ ಮಲ್ಪೆ ಬಂದರು ಬೋಟುಗಳಲ್ಲಿ ದುಡಿಯುತ್ತಿರುವ ಉತ್ತರ ಕನ್ನಡ ಜಿಲ್ಲೆಯ 7,000ಕ್ಕೂ ಹೆಚ್ಚು ಕಲಾಸಿಗಳು ಕೆಲಸ ಸ್ಥಗಿತಗೊಳಿಸಿ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಕಳೆದ 30ರಿಂದ 40 ವರ್ಷದಿಂದ ದುಡಿಮೆಯಲ್ಲಿ ಶೇಕಡಾ 22 ಗಳಿಕೆಯನ್ನು ಕಲಾಸಿಗಳಿಗೆ ವಿತರಿಸಲಾಗುತ್ತಿದೆ. ಆದರೆ ಮಂಗಳೂರಿನಲ್ಲಿ ಮೊದಲಿನಿಂದಲೂ ಶೇಕಡಾ 25 ಗಳಿಕೆಯನ್ನು ನೀಡಲಾಗುತ್ತಿದೆ. ಮಲ್ಪೆಯಲ್ಲಿ ಬೋಟುಗಳಿಗೆ ಐಸ್ ತುಂಬಿಸುವವರು, ಬೋಟಿನಿಂದ ಮೀನನ್ನು ಹೊರಗೆ ತೆಗೆಯುವವರು, ನೀರು ಪೂರೈಕೆದಾರರು, ಲೆಕ್ಕಿಗರು ಇತ್ಯಾದಿ ಎಲ್ಲರಿಗೂ ಸಂಬಳವನ್ನು ಏರಿಕೆ ಮಾಡಲಾಗಿದೆ. ಬೋಟು ಚಾಲಕರಿಗೂ ಹೆಚ್ಚಿನ ಸಂಬಳ ಸಿಗುತ್ತಿದೆ. ಆದರೆ ದುಡಿಯುವ ಕಲಾಸಿಗಳಿಗೆ ದುಡಿಯುವಾಗ ತನ್ನ ವೇತನ ಸಿಗುತ್ತಿಲ್ಲ. ವರ್ಷಕ್ಕೆ ಆಹಾರ ಸಾಮಗ್ರಿಗಳ ಬೆಲೆ ಗಗನಕ್ಕೆ ಏರುತ್ತಿದೆ. ಮಕ್ಕಳ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳು ಏರಿಕೆಯಾಗುತ್ತಿವೆ. ಮೊದಲೆಲ್ಲ ದಿನದಲ್ಲಿ ಮಾತ್ರ ದುಡಿಯುತ್ತಿದ್ದ ಕಲಾಸಿಗಳು ಇತ್ತೀಚಿನ ವರ್ಷಗಳಲ್ಲಿ ಹಗಲು ರಾತ್ರಿ ಎನ್ನದೇ ಸಮುದ್ರದಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆ. ಆಳಸಮುದ್ರ ಮೀನುಗಾರಿಕೆ ಹೆಚ್ಚಿದಂತೆ ದುಡಿಮೆಯ ಕಾಲಾವಧಿಯೂ ಹೆಚ್ಚಳವಾಗಿದೆ. ಬೋಟುಗಳಿಗೆ ಲಾಭಕ್ಕೆ ಕಲಾಸಿಗಳ ದುಡಿಮೆ ಮುಖ್ಯ ಕಾರಣವಾಗಿದ್ದರೂ ಕಲಾಸಿಗಳ ಸಂಕಷ್ಟವನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಕಳೆದ ಹಲವು ವರ್ಷಗಳಿಂದ ಇದನ್ನು ನಾವು ಬೋಟಿನ ಮಾಲಕರು, ಚಾಲಕರ ಗಮನಕ್ಕೆ ತರುತ್ತಿದ್ದರೂ ಯಾವುದೇ ಪ್ರಯೋಜನ ಇಲ್ಲದಾಗಿದೆ. ಇದೀಗ ನಾವು ಅನಿವಾರ್ಯವಾಗಿ ದುಡಿಮೆಯನ್ನು ಸ್ಥಗಿತಗೊಳಿಸಿ ಹೋರಾಟಕ್ಕೆ ಅಣಿಯಾಗಿರುವುದಾಗಿ ಕಲಾಸಿಗಳು ತಿಳಿಸಿದ್ದಾರೆ. ಕಲಾಸಿಗಳ ಹೋರಾಟದ ಭಾಗವಾಗಿ ಜಿಲ್ಲೆಯಲ್ಲಿ ಮೀನುಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಊರುಕೇರಿಗಳಲ್ಲಿ ಮೀನುಗಾರಿಕೆ ಸ್ಥಗಿತಗೊಳಿಸುವ ಬ್ಯಾನರ್, ಫಲಕಗಳನ್ನು ಅಳವಡಿಸಲಾಗಿದೆ. ನಮ್ಮ ಬೇಡಿಕೆ ಈಡೇರುವವರೆಗೂ ಯಾರೂ ಮಲ್ಪೆಯತ್ತ ಸುಳಿಯದಿರಲು ತೀರ್ಮಾನಿಸಲಾಗಿದೆ. ಹೋರಾಟದ ರೂಪುರೇಷೆ ಸಿದ್ಧಪಡಿಸುವ ನಿಟ್ಟಿನಲ್ಲಿ ವೆಂಕಟಾಪುರ ಶ್ರೀನಿವಾಸ ಸಭಾಗೃಹದಲ್ಲಿ ಭಟ್ಕಳ ತಾಲೂಕಿನ ಕಲಾಸಿ ಪ್ರಮುಖರು ಸಭೆ ನಡೆಸಿರುವ ಬಗ್ಗೆ ಮಾಹಿತಿ ಲಭಿಸಿದೆ. Nudisiri news desk, Honnavar.